ದಧಿಶಂಕ ತುಷಾರಾಭಂ ಕ್ಷೀರೋದಾರ್ಣವ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ಮುಕುಟಭೂಷಣಂ. ಯಾಕೆ ಈ ಶ್ಲೋಕ ಹೇಳ್ತಾ ಇದ್ದೀನಪ್ಪ ಅಂತಂದರೆ, ಈಗ ನಾವು ನೋಡ್ತಾ ಇರುವಂತಹ ದೇವಸ್ಥಾನ ನವಗ್ರಹಗಳಲ್ಲಿ ಒಂದಾದಂತಹ ಚಂದ್ರದೇವನ ದೇವಸ್ಥಾನ. ಇದು ಕುಂಭಕೋಣಂನಿಂದ 34 ಕಿಲೋಮೀಟರ್ ತಿಂಗಳೂರು ಅನ್ನೋ ಒಂದು ಪ್ಲೇಸಲ್ಲಿ ಬರುವಂಥ ನವಗ್ರಹಗಳಲ್ಲಿ ಒಂದಾದ ಚಂದ್ರ ದೇವಸ್ಥಾನವಾಗಿದೆ. ಚಂದ್ರದಶೆ ಇದ್ದವ್ರಿಗೆ ಅವರು ತುಂಬ ಸುಂದರವಾಗಿರ್ತಾರೆ. ಸೊ ಹಾಗೆ ಮನಸ್ಸು ಸ್ಥಿಮಿತದಲ್ಲಿರುತ್ತೆ ಅಂತಂದ್ಬಿಟ್ಟು ಹೇಳ್ತಾರೆ. ಅಷ್ಟೇ ಅಲ್ಲ, ಈ ಸೂರ್ಯ ದಶೆ ಆಗಲಿ, ಚಂದ್ರ ದಶೆ ಆಗಲಿ, ಹಾಗೆ ಶನಿ ದಶೆ ಆಗಲಿ, ಎಲ್ಲವೂ ಅವರ ಜಾತಕದ ಕೆಲವು ಕಾಲಘಟ್ಟಗಳ ಅನುಸಾರವಾಗಿ ಎಲ್ಲರ ಒಂದು ಜೀವನದಲ್ಲಿ ಬರುವಂಥದ್ದು. ಅದೇ ರೀತಿಯಾಗಿ ಇಂತಹ ಒಂದು ಚಂದ್ರ ದಶೆಗಳಿಗೆ ಹಾಗೆ ಚಂದ್ರಕಾರಕ ಒಂದು ಇದಕ್ಕೆ ಪೂರಕವಾದಂತಹ ದೇವಸ್ಥಾನ ಈ ಚಂದ್ರ ದೇವಸ್ಥಾನವಾಗಿದೆ. ಚಂದ್ರ ದೇವಸ್ಥಾನ, ಈ ನವಗ್ರಹಗಳ ಯಾವುದೇ ದೇವಸ್ಥಾನ ತಗೊಳ್ಳಿ, ಇಲ್ಲಿ ದೀಪಗಳನ್ನು ಹಚ್ಚಬೇಕಾಗುತ್ತೆ. ಅಂದರೆ ಏನಿದೆಯೋ ನಮ್ಮ ಕೋರಿಕೆಗಳನ್ನು ಹೇಳ್ಕೊಂಡು, ಹಾಗೆ ದಶೆಗಳು ಇದ್ದಾಗ ಸೊ 5 ದೀಪಗಳು, 3 ದೀಪಗಳು, ಹಾಗೆ 10 ದೀಪಗಳು, ಈ ರೀತಿಯಾಗಿ ದೀಪಗಳನ್ನು ಹಚ್ಚಿ ಕೋರಿಕೆಗಳನ್ನು ಕೇಳ್ಕೊಬೇಕಾಗುತ್ತೆ. ಇಲ್ಲಿ ಅದಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಸಹ ಮಾಡಿಕೊಟ್ಟಿದ್ದಾರೆ. ಹಾಗೆ 5 ದೀಪಗಳಿಗೆ 25 ರೂಗಳು, 10 ದೀಪಗಳಿಗೆ 50 ರೂಗಳು ಟಿಕೆಟ್ಗಳನ್ನು ತಗೊಂಡು ಈ ರೀತಿಯಾಗಿ ಹಚ್ಚಬೇಕಾಗಿದೆ. ಕುಟುಂಬದಲ್ಲಿ ಪತ್ನಿ ಮತ್ತು ಹಾಗೆ ಏನು ಪುರುಷರಿಬ್ಬರೂ ಸೇರಿಕೊಂಡು ಮಾಡೋದ್ರಿಂದ ಇನ್ನೂ ಉತ್ತಮವಾದ ಫಲಗಳನ್ನು ಕೊಡುತ್ತೆ. ಯಾರ ಜಾತಕದಲ್ಲಿ ಚಂದ್ರ ನೀಚನಾಗಿರ್ತಾನೋ ಅವರು ಅಷ್ಟೊಂದು ಸುಂದರವಾಗಿರೋದಿಲ್ಲ, ಹಾಗೆ ಮನಸ್ಸು ತುಂಬಾ ಚಂಚಲಿತವಾಗುತ್ತದೆ. ಸೊ ಇದೆಲ್ಲನೂ ನಾವು ನೋಡಬಹುದಾಗಿದೆ. ಅಂತಹ ದೋಷಗಳ ನಿವಾರಣೆ ಈ ಒಂದು ದೇವಸ್ಥಾನಗಳಲ್ಲಿ ಕಡಿಮೆಯಾಗುತ್ತದೆ. ಅಷ್ಟೇ ಅಲ್ಲ, ಚಂದ್ರದಶೆ ಇದ್ದಾಗ ಏನಂದರೆ ಮನಸ್ಸು ತುಂಬಾ ಚಂಚಲತೆಯಿಂದ ಕೂಡಿರುತ್ತದೆ. ಚಂದ್ರ ಸ್ಟ್ರಾಂಗ್ ಉಚ್ಚ ಸ್ಥಾನದಲ್ಲಿದ್ದಾಗ ಮನಸ್ಸು ಅಷ್ಟೇ ಪರ್ಫೆಕ್ಟ್ ಆಗಿರುತ್ತದೆ, ಕಾನ್ಫಿಡೆಂಟ್ ಆಗಿರುತ್ತದೆ. ಈ ರೀತಿಯಾಗಿ ಚಂದ್ರಕ್ಕೆ ಸಂಬಂಧಪಟ್ಟಂತಹ ಈ ಒಂದು ದೇವಸ್ಥಾನಕ್ಕೆ ವಿಸಿಟ್ ಮಾಡಿ ಇಲ್ಲಿ ಪೂಜೆ ಕೈಂಕರ್ಯಗಳನ್ನು ಮಾಡೋದ್ರಿಂದ, ಸೊ ಹಾಗೆ ನಮ್ಮ ಒಂದು ವಿಸಿಟ್ ಮಾಡಿ ನಮ್ಮ ಸೇವೆನ ಸಲ್ಲಿಸೋದ್ರಿಂದ ಚಂದ್ರದ ಏನು ದೋಷಗಳಿದೆ ಅದು ಮುಕ್ತಿಯಾಗೋದಕ್ಕೆ ಸಾಧ್ಯವಾಗುತ್ತೆ. ಅಷ್ಟೇ ಅಲ್ಲ ನೋಡಿ, ಯಾವುದೇ ನವಗ್ರಹಗಳ ದೇವಸ್ಥಾನದಲ್ಲೂ ಶಿವ ಕಾಮನ್ ಆಗಿ ಇರುವಂತಹ ವಿಗ್ರಹ ದೇವರಾಗಿದೆ. ಯಾಕೆ ಅಂತಂದರೆ ನೋಡಿ, ಶಿವನ ಸರ್ವಗ್ರಹಗಳನ್ನು ನಿಗ್ರಹ ಮಾಡುವಂಥವನು ಶಿವನಾಗಿದ್ದಾನೆ. ಸೊ ಹಾಗಾಗಿ ಶಿವನ ಜೊತೆಗೆ ನವಗ್ರಹಗಳ ಸ್ಥಾಪನೆಗಳನ್ನು ನಾವು ನೋಡಬಹುದಾಗಿದೆ. ಚಂದ್ರನಿಗೂ ಶಿವನಿಗೂ ಇರುವ ಲಿಂಕ್ ಏನಪ್ಪ ಅನ್ನೋದಾದರೆ, ಚಂದ್ರಚೂಡ ಶಿವಶಂಕರ ಪಾರ್ವತಿ ಅಂತ ಹೇಳ್ತಾರೆ, ಹಾಗೆ ಚಂದ್ರಶೇಖರ ಅಂತ ಹೇಳ್ತಾರೆ. ಯಾಕೆ ಚಂದ್ರನನ್ನು ಶೇಖರ ಅಂದರೆ ಶಿವ ಧರಿಸ್ತಾ ಅನ್ನೋದಾದರೆ ನೋಡಿ, ದಕ್ಷ ಪ್ರಜಾಪತಿ 27 ಜನ ಮಕ್ಕಳನ್ನು ಚಂದ್ರ ಮದುವೆ ಆಗಿರ್ತಾನೆ. ಅದರಲ್ಲಿ ರೋಹಿಣಿನ ಸಿಕ್ಕಾಪಟ್ಟೆ ಪ್ರೀತಿಸ್ತಾ ಇರ್ತಾನೆ. ಹೀಗಿರುವಾಗ ಇನ್ನು ಉಳಿದಂಥವರೆಲ್ಲ ಹೋಗ್ಬಿಟ್ಟು ಅವರಪ್ಪಗೆ ಕಂಪ್ಲೇಂಟ್ ಮಾಡ್ತಾರೆ. ಇದರಿಂದ ಕುಪಿತಗೊಂಡ ದಕ್ಷ ಪ್ರಜಾಪತಿ ಸುಂದರವಾಗಿರುವಂಥ ಚಂದ್ರ ಕಲೆಗಳಿಂದ ತುಂಬಲಿ ಅಂತಂದ್ಬಿಟ್ಟು ಶಾಪ ಕೊಡ್ತಾನೆ. ಇದರಿಂದ ಮನನೊಂದ ಚಂದ್ರ ಏನು ಮಾಡ್ತಾನೆ ಅಂದರೆ, ಶಿವನನ್ನು ಕುರಿತು ಧ್ಯಾನ ಮಾಡಿ ತಪಸ್ಸನ್ನು ಮಾಡಿದಾಗ ಶಿವ ಪ್ರತ್ಯಕ್ಷನಾಗಿ, ನಿನಗೆ ಕೆಲವೊಂದು ದಿನಗಳ ಮುಖಾಂತರ ಮಾತ್ರ ಈ ಒಂದು ಕಲೆಗಳನ್ನು ನಾನು ನಿವಾರಣೆ ಮಾಡ್ಬೋದು, ಆದರೆ ಸಂಪೂರ್ಣವಾಗಿ ಈ ಶಾಪನ ನಿವಾರಣೆ ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು. ಆದ್ದರಿಂದಲೇ ಪೌರ್ಣಮಿ ದಿನ ಹಾಗೆ ಮೊದಲ ಪಕ್ಷ ಏನಿದೆ ಆ ಪಕ್ಷದಲ್ಲಿ ಚಂದ್ರಗೆ ಕಲೆಗಳಿರಲ್ಲ, ಅದಾದ ನಂತರ ಕಲೆಗಳಿಂದ ಕೂಡಿರ್ತಾನೆ ಅಂತಂದ್ಬಿಟ್ಟು ನಾವು ತಿಳಿಬೋದಾಗಿದೆ. ಇದರ ಪ್ರತೀಕವಾಗಿ ಇನ್ನೂ ಸ್ವಲ್ಪ ಅಂದರೆ ಇಷ್ಟೇ ಒಂದು ಶಾಪ ನಿವಾರಣೆ ಆಯ್ತಲ್ಲ ಅಂತ ಇನ್ನೂ ಸ್ವಲ್ಪ ಮನ ನೊಂದ್ಕೊಂಡೇ ಇರ್ತಾನೆ. ಆಗ ಶಿವ ಏನು ಮಾಡ್ತಾನೆ ಅಂದರೆ ಈ ಒಂದು ಚಂದ್ರನಿಗೆ ಒಂದು ತೃಪ್ತಿಪಡಿಸೋದಕ್ಕೋಸ್ಕರ ಆ ಒಂದು ಚಂದ್ರನನ್ನು ತನ್ನ ತಲೆ ಮೇಲೆ ಇಟ್ಕೊತಾನೆ. ಇದರಿಂದ ಚಂದ್ರಶೇಖರನಾಗಿ ಅದು ಬೆಳಗ್ತಾನೆ. ಸೊ ಇದರ ಪ್ರಯುಕ್ತವಾಗಿ ಸೋಮೇಶ್ವರದಲ್ಲಿ ಅಂದರೆ ಗುಜರಾತಿನ ಆ ಸೋಮೇಶ್ವರದಲ್ಲಿ ಸೋಮೇಶ್ವರ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತಾನೆ ಚಂದ್ರ. ಇದು ಒಂದು ಪ್ರತೀತಿಯಾಗಿದೆ. ಈ ದೇವಸ್ಥಾನವು ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿ ಇವತ್ತಿನ ದಿನ ನಾವು ಗುಜರಾತಿನ ಸೋಮೇಶ್ವರ ದೇವಸ್ಥಾನ ಅಂತಂದ್ಬಿಟ್ಟು ನಾವು ನೋಡ್ತೀವಿ. ಇದು ಚಂದ್ರ ಪ್ರತಿಷ್ಠಾಪನೆ ಮಾಡಿರುವಂಥದ್ದು ಅಂತಂದ್ಬಿಟ್ಟು ನೋಡಬಹುದಾಗಿದೆ. ಈ ರೀತಿಯಾಗಿ ಶಿವನಿಗೂ ಹಾಗೆ ಚಂದ್ರನಿಗೂ ಇರುವಂತಹ ನಂಟು ಅಂತಂದ್ಬಿಟ್ಟು ತಿಳಿಬಹುದಾಗಿದೆ. ಅಷ್ಟೇ ಅಲ್ಲ, ಶಿವ ಅಂತಂತ ತಗೊಂಡಾಗ ನೋಡಿ, ಚಂದ್ರನ ಯಾವುದಾದ್ರೂ ದೋಷಗಳಿದ್ದಾಗ ಶಿವನಿಗೆ ಅಭಿಷೇಕ ಮಾಡಿಸೋದಾಗಲಿ, ಸೋಮವಾರ ವ್ರತಗಳನ್ನು ಮಾಡೋದಾಗಲಿ, ಸೋಮವಾರ ಉಪವಾಸ ಇರೋದಾಗಲಿ, ಈ ರೀತಿ ಮಾಡಿದಾಗ ಏನು ಚಂದ್ರ ದೋಷ ಇದೆ ಅಂದರೆ ಮನಸ್ಸು ಚಂಚಲ ಇರುತ್ತೆ. ಅದು ಹಾಗೆ ಕೆಲವೊಂದು ಸತಿ ಈ ಚಂದ್ರ ದಶೆಯಲ್ಲಿದ್ದಾಗ ಕೆಲಸ ಸ್ಥಿಮಿತ ಇರೋದಿಲ್ಲ, ಮನಸ್ಸು ಸ್ಥಿಮಿತ ಇರೋದಿಲ್ಲ, ಈ ಎಲ್ಲ ಪ್ರಾಬ್ಲಮ್ಸ್ಗಳು ಆಗ್ತಾ ಇರುತ್ತೆ. ಸೊ ಈ ದೋಷಗಳಲ್ಲೆಲ್ಲ ನಿವಾರಣೆ ಆಗುತ್ತೆ. ನೋಡಿ, ಯಾವುದೇ ಒಂದು ದಶೆಗಳಲ್ಲಿ ಯಾವುದೇ ಒಂದು ದೋಷಗಳಲ್ಲಿ ನವಗ್ರಹಗಳ ದೋಷ ಆ ಗ್ರಹಗಳಿಗೆ ಸಂಬಂಧಪಟ್ಟಂತಹ ಅಧಿದೇವತೆಗಳಾಗಿರ್ಬೋದು, ಹಾಗೆ ಆ ಗ್ರಹಗಳಿಗೆ ಶಾಂತಿಯನ್ನು ಸಲ್ಲಿಸಿದಾಗ ಬರುವಂತಹ ಕಷ್ಟಗಳು ಸ್ವಲ್ಪ ಗಾಢವಾಗಿರೋದೇ ಅದು ಸ್ವಲ್ಪ ಸುಲಲಿತವಾಗಿರುವಂತೆ ಮಾಡೋದಕ್ಕೆ ಈ ಒಂದು ನವಗ್ರಹಗಳ ಆರಾಧನೆ ಬಹುಮುಖ್ಯವಾಗಿದೆ. ನವಗ್ರಹಗಳ ಜೊತೆಗೆ ಅದಕ್ಕೆ ಅಧಿದೇವತೆಗಳಾಗಿರುವಂತಹ ಮುಖ್ಯವಾದ ದೇವರುಗಳನ್ನು ಪೂಜಿಸುವುದು ಇನ್ನೂ ಅತ್ಯಧಿಕವಾದಂತಹ ಒಂದು ಮುಖ್ಯವಾಗಿದೆ. ಹೀಗೆ ನವಗ್ರಹಗಳಲ್ಲಿ ಒಂದಾದಂತಹ ಚಂದ್ರನ ದೇವಸ್ಥಾನ ಇವತ್ತಿನ ದಿನ ನೋಡಿದ್ದೀರಾ. ಸೊ ಅದೇ ರೀತಿಯಾಗಿ ಚಂದ್ರನ ಕೃಪೆಗೆ ಪಾತ್ರರಾಗಿ ಹಾಗೆ ಚಂದ್ರ ದೋಷದಿಂದ ನಿವಾರಣೆ ಆಗಿ ಅಂತಂದ್ಬಿಟ್ಟು ಹೇಳ್ತಾ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಜ್ಞಾನ ಮಿತ್ರ ವಾಹಿನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಹಾಗೆ ಲೈಕ್ ಮಾಡಿ ಅಂತಂದ್ಬಿಟ್ಟು ಹೇಳ್ತಾ ಇಲ್ಲಿಗೆ ಮುಗಿಸ್ತಿದ್ದೀನಿ. ಧನ್ಯವಾದಗಳು.